ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೆಟಿಲ್ಡಾ ಡಿಸೋಜಾ ಅಂತ ಹೇಳಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಇವತ್ತಿನ ದಿವಸ ಈ ಒಂದು ಸಮಾರಂಭ ಚಾಮರಾಜಪೇಟೆಯಲ್ಲಿರುವ ಗಿಬಿಯೋನ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ಸ್ಟಾಲಿನ್ ಕುಮಾರ್ ಅವರು ಇದು ಒಂದು ಕ್ರಿಸ್ಮಸ್ ಸಂದೇಶವನ್ನ ಈ ಒಂದು ಸಣ್ಣ ಒಂದು ಅವರು ನೆಲೆಸುವಂತ ಒಂದು ಭಾಗ ಚಾಮರಾಜಪೇಟೆಯಲ್ಲಿ ಜನರಿಗೆ ಕ್ರಿಸ್ಮಸ್ ಸಂದೇಶವನ್ನ ಇವತ್ತಿನ ದಿವಸ ವಿಧವೆಯರಿಗೆ ಸಾರಿಯನ್ನ ಕೊಡುವ ಮೂಲಕ ಜನರಿಗೆ ಒಂದು ಒಳ್ಳೆ ಒಂದು ಬಿರಿಯಾನಿ ಊಟವನ್ನ ಕೊಟ್ಟು ಕ್ರಿಸ್ಮಸ್ ಹಬ್ಬ ಯೇಸು ಸ್ವಾಮಿಯವರು ಈ ಭೂಲೋಕಕ್ಕೆ ಇವತ್ತಿನ ದಿವಸ ನಾವು ಅವರನ್ನ ಇವತ್ತು ನಾವು ನೆನೆಸ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಯೇಸು ಸ್ವಾಮಿಯವರು ಈ ಭೂಲೋಕಕ್ಕೆ ಬಂದಿದ್ದಾರೆ ನಮಗೋಸ್ಕರ, ಎಲ್ಲರಿಗೋಸ್ಕರ ಮಾನವ ರೂಪ ತಾಳಿ ಈ ಒಂದು ಭುವಿಯಲ್ಲಿ ಜನಿಸಿ ಬಂದಿದ್ದಾರೆ. ಅವರ ಪ್ರೀತಿ, ಅವರು ಕಲಿಸಿದಂತ ಒಂದು ಮಾರ್ಗದರ್ಶನವನ್ನ ನಾವೆಲ್ಲರೂ ಇವತ್ತಿನ ದಿವಸ ಪಾಲನೆ ಮಾಡ್ತಾ ಇದ್ದೇವೆ. ಈ ಕರ್ನಾಟಕ ರಾಜ್ಯದಲ್ಲಿ ಈ ಕ್ರಿಸ್ಮಸ್ ಹಬ್ಬವನ್ನ ಎಲ್ಲ ಜಾತಿ ಧರ್ಮಗಳು ಒಂದು ಭೇದ ಭಾವ ಇಲ್ಲದೆ ಒಂದು ಎಲ್ಲಾರು ಸೇರಿ ಒಂದು ಈ ಒಂದು ಹಬ್ಬವನ್ನ ಆಚರಣೆ ಮಾಡುವಂತ ಒಂದು ನಮ್ಮ ದೇಶದಲ್ಲಿ ಇವತ್ತಿನ ದಿವಸ ಈ ಒಂದು ಚಾಮರಾಜಪೇಟೆಯಲ್ಲಿ ಸ್ಟಾಲಿನ್ ಕುಮಾರ್ ಅವರು ಕ್ರಿಸ್ಮಸ್ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಜನರಿಗೆ ಸ್ಯಾರಿಯನ್ನ ವಿತರಣೆ ಮಾಡಿ ಒಳ್ಳೆ ಊಟವನ್ನ ಕೊಟ್ಟು ಎಲ್ಲರಿಗೂ ಒಂದು ಕ್ರೈಸ್ತರ ಪ್ರೀತಿಯನ್ನ ಸಾರ್ತಾ ಇದ್ದಾರೆ. ನನ್ನ ಮೂಲಕ ಅದೇ ರೀತಿ ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಮೂಲಕ ಕೂಡ ಎಲ್ಲ ನಾಡಿನ ಜನತೆಗೆ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನ ತಿಳಿಸುತ್ತಾ ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ನಾನು ಕೋರ್ಲಿಕ್ಕೆ
ನಮಸ್ಕಾರ, ನನ್ನ ಹೆಸರು ಸ್ಟಾಲಿನ್ ಕುಮಾರ್ ಅಂತೇಳಿ, ಗಿಬಿಯನ್ ಚಾರಿಟೇಬಲ್ ಟ್ರಸ್ಟ್ ಪ್ರೆಸಿಡೆಂಟು. ಇಲ್ಲಿ ಕ್ರಿಸ್ಮಸ್ಸು ಮತ್ತು ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನು ತಮಗೆಲ್ಲರಿಗೂ ಮೊದಲಾಗಿ ಹೇಳೋದಕ್ಕೆ ನಾನು ಬಯಸುತ್ತೇನೆ. ಹಾಗೂ ಇಲ್ಲಿ ನಮ್ಮ ಚಲುವಾದಿಪಾಳ್ಯ ವಾರ್ಡು ಚಾಮರಾಜಪೇಟೆ ಕ್ಷೇತ್ರದ ಜನ, ಬಡ ಜನ, ತುಂಬ ಸುಮಾರು ಬಡ ಜನರು ಇದ್ದಾರೆ. ಇಲ್ಲಿ ಗಂಡ ಕಳ್ಕೊಂಡಿರೋರು ಮತ್ತು ವಯಸ್ಸಾದ ವಯಸ್ಕರು ಮತ್ತು ಮಕ್ಕಳು, ಓದೋ ಮಕ್ಕಳಿಗೆ ಪುಸ್ತಕ, ವಯಸ್ಸಾದ ಮಹಿಳೆಯರಿಗೆ ಸೀರೆ ಮತ್ತು ಎಲ್ಲ ವಿಧವಾದ ಬಿರಿಯಾನಿ ಹಂಚಿಕೆ ಮಾಡಿ ಕೇಕ್ ಕೂಡ ವಿತರಣೆ ಮಾಡಿ ಒಂದು 3-4 ಸಾವಿರ ಜನಕ್ಕೆ ನಾವು ನಮ್ಮ ಕೈಯಲ್ಲಿ ಆದಷ್ಟು ಈ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಇದು 25ನೇ ವರ್ಷ ಕಾರ್ಯಕ್ರಮ, 25ನೇ ವರ್ಷದ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಹಾಗೂ ಇನ್ನು ಮುಂದೆನೂ ನಾವು ನಡೆಸ್ತೇವೆ ಅನ್ನೋ ಒಂದು ಒಳ್ಳೆ ಭಾವನೆಯನ್ನು ಈ ಸತಿ ಕೊಡುತ್ತೇನೆ. ನನಗೆ ನನ್ನ ಕೈಯಲ್ಲಾದಷ್ಟು ನಾನು ದಾನಿಗಳ ಹತ್ರ ದಾನ ಪಡೆದು ಈ ಒಂದು ಸಮಾರಂಭವನ್ನು, ಈ ಕಾರ್ಯಕ್ರಮವನ್ನು ನಾನು ಅದ್ಧೂರಿಯಾಗಿ ಮಾಡಲು ನನಗೆ ಅವಕಾಶ ಅವರುಗಳು ಮಾಡಿಕೊಟ್ಟಿದ್ದಾರೆ. ಕಾರಣ ಏನಂದರೆ, ನಾನು ಹೋಗಿ ಕೇಳುವ ಸಮಯದಲ್ಲೆಲ್ಲರೂ ನನಗೆ ತುಂಬ ಸಹಾಯ ಮಾಡಿ, ಡಾಕ್ಟರ್ ಮೂಲ್ಚಂದ್ ಜಿ ನಾಹರ್ ಅವರು ಆದಷ್ಟು ನಮಗೆ ಸಹಾಯ 2-3 ವರ್ಷದಿಂದ ಸೀರೆಯನ್ನು ಕೊಡಿಸಲಿಕ್ಕೆ ಟ್ರಸ್ಟಿಗೆ ಸಹಾಯ ಮಾಡ್ತಿದ್ದಾರೆ. ಹಾಗೂ ನಮ್ಮ ಇನ್ನೂ ಅನೇಕ ಸ್ನೇಹಿತರು, ಶ್ರೀನಿವಾಸ್ ಸರ್ ಇರ್ಬೋದು, ಆಮೇಲೆ ನಮ್ಮ ಬಿಷಪ್ ಕಾಟನ್ ಅವರು ಪ್ರಿನ್ಸಿಪಲ್, ಹಳೆ ಪ್ರಿನ್ಸಿಪಲ್ ಎಸ್ತರ್ ಮೇಡಮ್ ಆಗಲಿ, ಅವರು ಸಹ ನಾವು ಕೇಳಿದ ತಕ್ಷಣ ಇಲ್ಲ ಅನ್ನದೇ ಅವರು ಕೊಟ್ಟಿದ್ದಾರೆ. ಮತ್ತು ಇನ್ನು ಹಲವಾರು ನಮ್ಮ ಜೊತೆ ಸೇರಿ ಇದರಲ್ಲಿ ಅವರವರ ಒಂದು ಸಹಾಯಧನವನ್ನು ಕೊಟ್ಟು ನಮ್ಮ ಜೊತೆ ಸಹಕರಿಸಿದ್ದಾರೆ. ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಮ್ಮ ಕ್ಷೇತ್ರದ ಜನತೆಗೆ, ಸಾರ್ವಜನಿಕರಿಗೆ ಅನ್ನದಾನದ ಅಂದರೆ ಬಿರಿಯಾನಿ ವಿತರಣೆ ಕೂಡ ಈ ಸಮಯದಲ್ಲಿ ಸಾವಿರಾರು ಜನಕ್ಕೆ ನಾವು ವಿತರಣೆ ಮಾಡಿದ್ದೇವೆ.
ನಾವು ಮೂಲ್ಚಂದ್ ಅಂತ, ದೇವರಾಜ್ ಮೂಲ್ಚಂದ್ ಚಾರಿಟೇಬಲ್ ಟ್ರಸ್ಟಿಂದ ನಮ್ಗೆ ಅವರ ಸ್ಟಾಲಿನ್ ಸಾಹೇಬ್ರಿಗೆ ಗಿಬಿಯನ್ ಚಾರಿಟೇಬಲ್ ಟ್ರಸ್ಟ್ ಅವರು ಭಾಳ ಒಳ್ಳೆ ಸೇವೆ ಮಾಡ್ತಾ ಇದೆ. ಎಲ್ಲರಿಗೆ ಒಳ್ಳೇದು ಆಗಲಿ, ಮುಂಚೆನೇ ಇನ್ನೂ ಸೇವೆ ಮಾಡಲಿ. ಏನಾದರೂ ನಮ್ಮ ಕೈಯಿಂದ ಏನಾಗುತ್ತೆ ನಾವು ಮಾಡ್ತೀವಿ.
ಹೆಸರು ಸ್ನೇಹ ಅಂತ ಹೇಳಿ, ಈ ಒಂದು ಗಿಬಿಯನ್ ಚಾರಿಟಬಲ್ ಟ್ರಸ್ಟ್ನ ಒಂದು ಸೇವೆಯಲ್ಲೂ ನಾನು ಸಹ ಒಂದು ಕೈ ಜೋಡಿಸ್ತಾ ಬರುತ್ತಿದ್ದೇನೆ. ಸುಮಾರು 25 ವರ್ಷಗಳಿಂದ ಈ ಸೇವೆಯನ್ನು ಮಾಡುತ್ತಿರುವ ನಮ್ಮ ಫೌಂಡರ್ ಮತ್ತು ಪ್ರೆಸಿಡೆಂಟ್ ಆದಂತಹ T.ಸ್ಟಾಲಿನ್ ಕುಮಾರ್ ಅವರ ಜೊತೆ ಸೇರಿ ನಾವು ಈ ಒಂದು ಸೇವೆಯನ್ನು ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಎಲ್ಲ ಬಡವರು ಮತ್ತು ಮಕ್ಕಳಿಗೆ ಒಂದು ನಮ್ಮಲ್ಲಾದಂತಹ ಸೀರೆ ಹಾಗೂ ಪುಸ್ತಕಗಳನ್ನು ನೀಡುತ್ತಾ ಬರುತ್ತಿದ್ದೇವೆ. ಈ ಒಳ್ಳೆಯ ಕಾರ್ಯವನ್ನು ಮುಂದೆ ನಡೆಸುತ್ತಾ ಹೋಗಲು ನಿಮ್ಮ ಒಂದು ಸಹಾಯವನ್ನು ಸಹ ನಾವು ಬೇಡುತ್ತಾ ಇದ್ದೇವೆ. ಈ ಒಂದು ಟ್ರಸ್ಟನ್ನು ಇನ್ನೂ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಲು ನಿಮ್ಮೆಲ್ಲರ ಒಂದು ಭರವಸೆಯನ್ನು ಕೇಳಿಪಡಿಸು.